ವಾಡಿಕೆಯಂತೆ 5:30ಗೆ ಎಚ್ಚರವಾಗಿತ್ತು ಈಶ್ವರಯ್ಯನವರಿಗೆ. ಎದ್ದ ಕೂಡಲೇ ವನಜಮ್ಮ ಮಾಡಿಕೊಡುವ ಪರಿಮಳಭರಿತ ಬಿಸಿ ಬಿಸಿ ಕಾಫಿ ಒಂದು ಕಪ್ ಇರುವುದು ಅವರ ನಿತ್ಯದ ದಿನಚರಿ. ಆಮೇಲೆ ಏನಿದ್ರು. ಆದರೆ ಇಂದು ಎಂದಿನಂತೆ ಅಡುಗೆ ಕೋಣೆಯಿಂದ ವನಜಾಳ ಕೈ ಬಳೆಗಳ ಸದ್ದು ಕೇಳಿ ಬರ್ತಿಲ್ಲ. ಬಹು ಮೆಲ್ಲಗೆ ಆಕೆ ಗುಣಗುಣಿಸುವ ದೇವರ ನಾಮದ ಧ್ವನಿಯೂ ಕೇಳಿಸ್ತಿಲ್ಲ. ಎಂದೂ ಬದಲಾಗದ ಈ ನಿತ್ಯಕ್ರಮ ಇಂದೇಕೆ ಇಲ್ಲ ಎಂದ್ಕೊಂಡು ಆಶ್ಚರ್ಯದಿಂದ ಪಕ್ಕಕ್ಕೆ ಹೊರಳಿದ್ರು. ಅವರ ಹಾಸಿಗೆಯಿಂದ ಅರ್ಧ ಅಡಿ ದೂರ ಇರುವ ಹಾಸಿಗೆಯಲ್ಲಿ ಇನ್ನೂ ಮುದುರಿ ಮಲಗಿಕೊಂಡೇ ಇರುವ ಪತ್ನಿಯನ್ನ ನೋಡಿ ಗಾಬರಿಗೊಂಡು ವನಜ ಎಂದರು. ಒಂದೇ ಒಂದು ದಿನವಾದರೂ ಆಕೆ ಇಷ್ಟೊತ್ತು ಮಲಗಿದವಳಲ್ಲ. ಆದರೆ ಇಂದು ಏನೋ ಅಸೌಖ್ಯವಿರ್ಬೋದೆನ್ಕೊಂಡು ಪತ್ನಿಯ ಪಕ್ಕದಲ್ಲಿ ಕುಳಿತು ಹಣೆ ಮುಟ್ಟಿ ನೋಡಿ ಜ್ವರ ಬಂದ ಹಾಗಿಲ್ಲ, ಹಾಗಿದ್ರೆ ಇನ್ನೇನಿರ್ಬೋದು ಎಂದ್ಕೊಂಡು ಇನ್ನೊಮ್ಮೆ ವನಜ ಎಂದರು. ಏನ್ರಿ ಎಂದರು ವನಜಮ್ಮ ಸಣ್ಣ ಧ್ವನಿಯಲ್ಲಿ. ನೀನಿನ್ನೂ ಮಲ್ಗೆ ಇದ್ದೀಯಾ? ಆರೋಗ್ಯ ಚೆನ್ನಾಗಿಲ್ವಾ? ಕಾಫಿ ಮಾಡಿಕೊಡ್ಲಾ? ಯಾಕೋ ತಲೆ ಸುತ್ತುತ್ತಾ ಇದೆ ರೀ, ತುಂಬ ಸುಸ್ತು, ತುಸು ಬಿಟ್ಟು ಮಾಡ್ತೀನಿ. ಸರಿ, ಪಿತ್ತದಿಂದ ಇದ್ರೂ ಇರ್ಬೋದು, ನೀನು ಮಲ್ಕೋ, ನಾನೇ ಮಾಡ್ಕೋತೀನಿ, ನಿನಗೂ ಒಂದು ಕಪ್ ತರ್ತೀನಿ. ಒಂದಿನ ಮಾಡಿದರೆ ಕೈಯೇನು ಸವೆದೋಗೋದಿಲ್ಲ. ಹೇಳತೊಡಗಿದ ಪತ್ನಿಯ ಕೈ ಹಿಡಿದುಕೊಂಡು ಇವತ್ತೊಂದಿನ ಸುಧಾರಿಸ್ಕೊಳ್ರಿ, ತಿಂಡಿ ಜೊತೆಗೆ ಕಾಫಿನೂ ಕುಡಿದ್ರಾಯ್ತು ಎಂದರು ವನಜಮ್ಮ. ವನಜ, ಇಷ್ಟು ವರ್ಷಗಳಲ್ಲಿ ನೀನು ನನ್ನನ್ನು ಅರ್ಥಕೊಂಡಿದ್ದು ಇಷ್ಟೇ ಏನು? ನನಗೆ ಒಂದು ಕಪ್ ಬೆಡ್ ಕಾಫಿ ಕುಡಿಯದಿದ್ದರೆ ಸರಿಯಾಗಿ ಮೋಷನ್ ಆಗುವುದಿಲ್ಲ ಎಂಬುದು ನಿನಗೆ ಗೊತ್ತೇ ಇದೆ ಅಲ್ವಾ? ನೀನೀಗ ಮಲ್ಗು, ನಾನು ಮಾಡಿ ತರ್ತೀನಿ, ಒಟ್ಟಿಗೆ ಕುಡಿಯೋಣವಂತೆ. ಶ್ಶ್, ಮೆತ್ತಗೆ ಮಾತಾಡ್ರಿ, ಸದ್ದಾದರೆ ಮಕ್ಕಳು ಎದ್ಬಿಡ್ತಾರೆ. ನೀವಂತೂ ಕಾಫಿ ಮಾಡಲು ಹೋಗಬೇಡಿ. ಮತ್ತೆ ಅದು ಏನೋ ಅರ್ಧದಲ್ಲೇ ನಿಲ್ಲಿಸ್ಬಿಟ್ಟೆ, ಏನೋ ನನ್ನಿಂದ ಮುಚ್ಚಿಡ್ತಿದ್ದೀಯಲ್ಲ, ಏನದು ಹೇಳು ಒತ್ತಾಯಿಸಿದ್ರು ಈಶ್ವರಯ್ಯ. ವನಜಮ್ಮ ಎದ್ದು ಕುಳಿತುಕೊಂಡ್ರು. ತಾಯಿಯ ಎದೆ ಹಾಲಿಗಾಗಿ ಹಂಬಲಿಸುವ ಹಸುಳೆಯಂತೆ ಅನ್ನಿಸ್ತು ಈಶ್ವರಯ್ಯನವರನ್ನ ನೋಡುವಾಗ. ಬೆಳ್ಳಗಿರುವುದೆಲ್ಲ ಹಾಲು ಎಂದೇ ನಂಬಿರುವ ಈ ನಿಷ್ಕಲ್ಮಶ ಹೃದಯದ ಗಂಡನೊಡನೆ ನಿಜ ಸಂಗತಿ ಹೇಳಿ ಶಾಂತ ಸಾಗರದಂತಿರುವ ಅವರ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡುವುದೇಕೆ? ಲಕ್ಷಗಟ್ಟಲೆ ಸಂಪಾದಿಸಿದ ತನ್ನ ಪತಿಗೆ ಒಂದು ಕಪ್ ಕಾಫಿಗೂ ತತ್ವಾರವೆಂದಾಗ ಅವರ ಮನಸ್ಸು ಹಿಂಡಿತು. ಕರುಣೆಯಿಂದ ನೋಡಿದರು ಪತಿಯನ್ನ. ವನಜ, ಏನೋ ಹೇಳಲು ಹೊರಟೆ, ಈಗ ನೋಡಿದ್ರೆ ಮೌನವಾಗಿದ್ದೀಯ, ಏನದು ಹೇಳು, ಹೇಳ್ದಿದ್ರೆ ನನ್ನ ಮೇಲೆ ಹಣೆ. ಛೀ, ಇಷ್ಟಕ್ಕೆಲ್ಲ ಯಾಕ್ರಿ ಹಣೆ ಹಾಕ್ತೀರಾ? ಅದೇನಂದ್ರೆ ಬೆಳಗಿನ ಜಾವ ಅಡುಗೆ ಕೋಣೆಯಲ್ಲಿ ಸದ್ದು ಮಾಡ್ತಿದ್ರೆ ಅಳಿಯ ಮಗಳಿಗೆ ನಿದ್ರೆಗೆ ತೊಂದರೆಯಾಗುತ್ತದಂತೆ. ನಿದ್ರೆ ಚೆನ್ನಾಗಿ ಆಗದಿದ್ರೆ ಡ್ಯೂಟಿಗೆ ಹೋಗೋಕ್ಕೆ ಕಷ್ಟವಾಗುತ್ತಂತೆ. ಅದಕ್ಕೋಸ್ಕರ ನಿಮ್ಮಮ್ಮಂಗೆ ಹೇಳು, ಎಲ್ಲರೂ ಎದ್ಮೇಲೆಯೇ ಕಾಫಿ ಮಾಡಿದರೆ ಸಾಕು ಎಂದು. ಮಗಳು ತನ್ನೊಡನೆ ಹೇಳಿದ ವಿಷಯವನ್ನು ಬಹಳ ಕಷ್ಟದಿಂದ ಪಿಸು ಧ್ವನಿಯಲ್ಲಿ ಹೇಳಿದ್ರು ವನಜಮ್ಮ. ಏನಂದೆ, ನಿದ್ರೆಗೆ ಭಂಗವಾಗ್ತಿದೆಯಂತೆಯೇ? ನಂಬಲಾರದವರಂತೆ ಕೇಳಿದ್ರು ಈಶ್ವರಯ್ಯ. ಹೌದ್ರಿ, ಇನ್ನು ಎಷ್ಟೆಂದರೂ ನಾವು ಪರಾವಲಂಬಿಗಳು ತಾನೆ. ನಮಗೆ ಮಗಳಲ್ಲದೆ ಇನ್ಯಾರಿದ್ದಾರೆ ಹೇಳಿ? ಅವರ ಅಧೀನದಲ್ಲಿರುವಾಗ ಅವರಿಗೆ ವಿರುದ್ಧವಾಗಿ ನಡೆಯುವುದಾದರೂ ಹೇಗೆ? ಇಬ್ಬರೂ ಒಬ್ಬರಿಗೊಬ್ಬರು ಪಿಸು ಧ್ವನಿಯಲ್ಲಿ ಸಾಂತ್ವನ ಹೇಳಿಕೊಳ್ಳತೊಡಗಿದ್ರು. ಹೌದು, ಇತ್ತೀಚೆಗೆ ಮಗಳು ಅಳಿಯ ಬಹಳ ಬದಲಾಗಿದ್ದಾರೆ. ಅಳಿಯ ಎಂದಿದ್ದರೂ ಹೊರಗಿನವನೇ. ಮಗಳನ್ನ ಮದುವೆ ಮಾಡಿಕೊಟ್ಟ ಕಾರಣದಿಂದ ಮಾತ್ರ ಅವನು ಸಂಬಂಧಿಕ. ಆದರೆ ತಮ್ಮದೇ ರಕ್ತ ಹಂಚಿಕೊಂಡು ಹುಟ್ಟಿದ ತಮ್ಮ ಏಕೈಕ ಕರುಳ ಕುಡಿ, ಪ್ರಾಣಕ್ಕಿಂತಲೂ ಮಿಗಿಲಾಗಿ ಪ್ರೀತಿಸಿ ಸಾಕಿ ಸಲಹಿದ ಮಗಳು ದುರ್ಗಳಿಗಾದರೂ ತನ್ನ ಅಪ್ಪ ಅಮ್ಮ ಎನ್ನುವ ಪ್ರೀತಿ ಬೇಡವಾ? ತನ್ನ ಅಪ್ಪ ಅಮ್ಮನಿಗೆ ಎಷ್ಟೋ ವರ್ಷಗಳಿಂದ ಬೆಳಗಿನ ಕಾಫಿ ಕುಡಿಯದಿದ್ದರೆ ಆಗಲ್ಲ ಎಂದು ಗಂಡನೊಡನೆ ಹೇಳಬಾರ್ದೆ? ಈಶ್ವರಯ್ಯ ತಮ್ಮೊಳಗೆ ನೋಯುತ್ತಾ ತಮ್ಮ ತಲೆ ದಿಸೆಯಲ್ಲಿ ಗೋಡೆಗಾನಿಸಿಟ್ಟ ಹಳೆ ಗಡಿಯಾರದತ್ತ ನೋಡಿದ್ರು. ಅದರ ಮುಳ್ಳುಗಳು 5:10 ತೋರಿಸ್ತಾ ಇದ್ದವು. ಆ ಗಡಿಯಾರದ ಪೆಂಡುಲಂನಂತೆ ಅವರ ಮನಸ್ಸು ಅತ್ತಿತ್ತ ಹೊಯ್ದಾಡತೊಡಗಿತು. ಈ ಮನೆಗೆ ಬಂದ ಹೊಸದರಲ್ಲಿ ಗಡಿಯಾರವನ್ನು ಯಾವುದೇ ಗೋಡೆಯಲ್ಲಿಡಲು ದುರ್ಗಾ ಒಪ್ಪಲಿಲ್ಲ. ಅಪ್ಪ, ಹೊಸ ಗೋಡೆ ಕಿತ್ತೋಗುತ್ತೆ, ಮೊಳೆ ಹೊಡೆದು ಆ ಹಳೆ ಗಡಿಯಾರವನ್ನು ತೂಗಾಕುವುದು ಬೇಡ, ಹೊಸ ಮನೆಗೆ ಎಲ್ಲವೂ ಹೊಸದೇ ಇರಬೇಕು ಎಂದಿದ್ದಳು. ಸರಿಯಮ್ಮ ಎನ್ನುತ್ತಾ ಅದನ್ನು ತಮ್ಮ ಕೋಣೆಯಲ್ಲಿ ಗೋಡೆಗಾನಿಸಿ ಇಟ್ಟಿದ್ರು ಈಶ್ವರಯ್ಯ. ಆಗ ಅವಳು ಹೇಳಿದ್ದರಲ್ಲಿ ಸತ್ಯಾಂಶವಿಲ್ಲದಿಲ್ಲ ಎಂದ್ಕೊಂಡು ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಹಗುರಾಗಿ ತೆಗೆದುಕೊಂಡಿದ್ರು. ಈಗ ಗಡಿಯಾರದ ನೆನಪು ಅವರ ಮನಸ್ಸನ್ನು ಹಲವು ವರ್ಷಗಳ ಹಿಂದಕ್ಕೆ ಎಳೆಯಿತು. ಈಶ್ವರಯ್ಯ ಚಿಕ್ಕಂದಿನಲ್ಲಿಯೇ ತಂದೆಯನ್ನ ಕಳೆದುಕೊಂಡಿದ್ರು. ತಾಯಿ ನಾಗಮ್ಮನನ್ನ ತಂದೆಯ ದಾಯಾದಿಗಳು ಆಸ್ತಿಯಲ್ಲಿ ಮೋಸಗೊಳಿಸಿ ಬರೀ ಖಾಲಿ ಗುಡ್ಡವನ್ನ ಅವಳ ಹೆಸರಿಗೆ ಬರೆಸಿದ್ರು. ಚಿಕ್ಕ ಹುಡುಗ ಈಶ್ವರಯ್ಯ ವಯಸ್ಸಿಗೆ ಬಂದಾಗ ತಮಗಾದ ಅನ್ಯಾಯದ ಅರಿವಾಗಿತ್ತು. ಆದರೆ ಅವನು ಅಮ್ಮನ ಮಾತಿನ ಪ್ರಕಾರ ಯಾವ ಕಲಹಕ್ಕೂ ಹೋಗದೆ ತಾನಾಯಿತು ತನ್ನ ಕೆಲಸವಾಯ್ತು ಅಂದ್ಕೊಂಡು ನೆಮ್ಮದಿಯಾಗಿದ್ದ. ನಾಗಮ್ಮ ಮಗನನ್ನ ಸಾಕಿ ಓರ್ವ ಸತ್ಪ್ರಜೆಯನ್ನಾಗಿ ಮಾಡಲು ಬಹಳ ಪ್ರಯತ್ನಪಟ್ಟಳು. ಜೀವನಕ್ಕೆ ದಾರಿಯೇನೂ ಇಲ್ಲದ ನಾಗಮ್ಮ ಅವರಿವರ ಮನೆಗೆಲಸ ಮಾಡಿ ಮಗನನ್ನ ಚೆನ್ನಾಗಿ ಓದಿಸಿದಳು. ಅಮ್ಮನಾಸೆಯಂತೆ ಅವನು ಚೆನ್ನಾಗಿ ಓದ. ಅದರ ಪರಿಣಾಮವಾಗಿ ಅವನು ಪ್ರೈಮರಿ ಶಾಲೆಯ ಶಿಕ್ಷಕನಾದ. ಮಗನಿಗೆ ಕೆಲಸ ಸಿಕ್ಕಿದಾಗ ನಾಗಮ್ಮನಿಗಾದ ಆನಂದ ಅಷ್ಟಿಷ್ಟಲ್ಲ. ತಾನು ಬದುಕಿದ್ದಕ್ಕೂ ಸಾರ್ಥಕವಾಯಿತೆಂದುಕೊಂಡಳು. ಈಶ್ವರಯ್ಯ ತಮ್ಮ ಮೊದಲ ಸಂಬಳದಲ್ಲಿ ಅಮ್ಮನಿಗೊಂದು ಗೋಡೆ ಗಡಿಯಾರವನ್ನು ತಂದುಕೊಟ್ಟ. ಅದುವರೆಗೂ ನಾಗಮ್ಮ ಬಿಸಿಲು ನೋಡಿಯೇ ಗಂಟೆ ಎಷ್ಟಾಯ್ತೆಂದು ತಿಳಿದುಕೊಳ್ತಾ ಇದ್ದಳು. ತನಗಾಗಿ ಜೀವ ತೆಗೆದ ಅಮ್ಮ ಇನ್ಮೇಲಾದರೂ ಸುಖದಲ್ಲಿರಬೇಕು, ಆಕೆಯನ್ನು ತಾನು ಸಂತೋಷವಾಗಿಡಬೇಕೆಂದು ಯೋಚಿಸಿ ಮೊದಲ ಉಡುಗೊರೆಯಾಗಿ ಗಡಿಯಾರವನ್ನು ಕೊಟ್ಟಿದ್ದ ಈಶ್ವರಯ್ಯ. ತನ್ನ ಮಗನ ಶ್ರೇಯಸ್ಸನ್ನೇ ಬಯಸುವ ನಾಗಮ್ಮನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉದುರಿದ್ದವು. ಆ ನಂತರ ಪ್ರತಿ ತಿಂಗಳು ಸಂಬಳ ಬಂದಾಗ ಅವನೇ ಮನೆಗೆ ಬೇಕಾದ ವಸ್ತುಗಳನ್ನು ಕೊಂಡು ತರ್ತಿದ್ದ. ಹೀಗಿರುವಾಗ ಒಮ್ಮೆ ನಾಗಮ್ಮನ ಹೆಸರಿನಲ್ಲಿದ್ದ ಖಾಲಿ ಜಾಗವನ್ನು ಮಾರಾಟ ಮಾಡಬೇಕೆಂದು ಆಲೋಚಿಸಿದ ಈಶ್ವರಯ್ಯ ತನ್ನ ಆತ್ಮೀಯರೊಡನೆ ಈ ವಿಚಾರವಾಗಿ ಹೇಳ್ದ. ಅದರ ಪರಿಣಾಮ 2 ತಿಂಗಳೊಳಗೆ ವ್ಯಾಪಾರಿಯೊಬ್ಬ ಅದನ್ನು ಕೊಂಡುಕೊಳ್ಳಲು ಮುಂದೆ ಬಂದ. ಹೆದ್ದಾರಿಯ ಪಕ್ಕವಿರುವ ಜಾಗವಾದ್ದರಿಂದ ಒಳ್ಳೆಯ ಕ್ರಯಕ್ಕೆ ಮಾರಾಟವಾಯಿತು. ಮುಂದೆ ಅದೇ ಹಣದಲ್ಲಿ ಈಶ್ವರಯ್ಯ ಉತ್ತಮ ನೀರಿನಾಶ್ರಯವುಳ್ಳ 4 ಎಕರೆ ತೆಂಗು ಕಂಗು ಹಾಗೂ ಪುಟ್ಟ ಮನೆ ಇರುವ ಆಸ್ತಿಯನ್ನು ಖರೀದಿಸಿದ. ತನ್ನ ಮಗನ ಅಭಿವೃದ್ಧಿಯನ್ನು ನೋಡಿ ನಾಗಮ್ಮನಿಗೆ ತಡೆಯಲಾರದಷ್ಟು ಸಂತೋಷವಾಯಿತು. ಇನ್ನು ಮಗನಿಗೊಂದು ಮದುವೆ ಮಾಡಿ ಮನೆಯ ಜವಾಬ್ದಾರಿಯನ್ನು ಸೊಸೆಗೆ ವರ್ಗಾಯಿಸಬೇಕೆಂದುಕೊಂಡು ಮಗನೊಡನೆ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಸರಿಯಮ್ಮ, ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಾನು ಈವರೆಗೆ ಏನೂ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಮದುವೆಯ ವಿಷಯವೂ ಅಷ್ಟೇ, ಯಾವ ಹೆಣ್ಣನ್ನು ಮದುವೆ ಆಗು ಅನ್ನುತ್ತೀಯೋ ಅದು ನನಗೆ ಒಪ್ಪಿಗೆ ಎಂದ ಈಶ್ವರಯ್ಯ. ಊರಿನ ಗಣ್ಯರ ನೇತೃತ್ವದಲ್ಲಿ ಸುಸಂಸ್ಕೃತ ಕುಟುಂಬವೊಂದರ ಹೆಣ್ಣು ವನಜಾಳ ಜಾತಕ ಬಂದು ಮಾತುಕತೆಯಾಗಿ ಮದುವೆಯು ಮುಗಿಯಿತು. ತನ್ನ ಪತಿ ಈ ಮಟ್ಟಕ್ಕೇರಲು ಕಾರಣರಾದ ಅತ್ತೆಯನ್ನ ವನಜ ತುಂಬ ಗೌರವಿಸ್ತಾ ಇದ್ದಳು. ಅತ್ತೆಯನ್ನ ಅಮ್ಮನಂತೆಯೇ ಪ್ರೀತಿಸ್ತಾ ಇದ್ದಳು. ನಾಗಮ್ಮ ಮನೆಯ ಸಮಸ್ತ ಜವಾಬ್ದಾರಿಯನ್ನ ಸೊಸೆಯ ಮೇಲೆ ಹೇರಿದ್ರು ಅತ್ತೆಯನ್ನ ಕೇಳದೆ ವನಜ ಯಾವ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಮಗನ ಮದುವೆಯಾಗಿ 2 ವರ್ಷ ಸಂದರು ಸೊಸೆಯ ಒಡಲು ತುಂಬದಿದ್ದಾಗ ಮುದಿ ಜೀವ ಮೊಮ್ಮಗುಗಾಗಿ ಹಂಬಲಿಸ್ತು. ತನಗೆ ತಿಳಿದ ಬೇರು ನಾರಿನ ಕಷಾಯವನ್ನೆಲ್ಲ ಮಾಡಿ ಸೊಸೆಗೆ ಕುಡಿಸಿದ್ರು. ಕೊನೆಗೆ ಸೊಸೆ ಗರ್ಭಿಣಿ ಎಂದು ತಿಳಿದಾಗ ಅವರ ಆನಂದಕ್ಕೆ ಪಾರವೇ ಇರಲಿಲ್ಲ. ಆದರೆ ಆ ಸಂತೋಷ ಹೆಚ್ಚು ದಿನ ಉಳಿಲಿಲ್ಲ. ವನಜಾಳಿಗೆ ಅಬಾರ್ಷನ್ ಆಯಿತು. ಅದೇ ರೀತಿ ಪದೇ ಪದೇ 3 ಬಾರಿ ಆದಾಗ ತಾಯಿ ಮಗ ಸೇರಿ ನಗರದ ಪ್ರಸಿದ್ಧ ಸ್ತ್ರೀರೋಗ ತಜ್ಞೆಯೊಬ್ಬರ ಬಳಿಗೆ ವನಜಾಳನ್ನ ಕರೆದೊಯ್ದ್ರು. ಇಂಜೆಕ್ಷನ್, ಔಷಧ ಪಥ್ಯಗಳು 2 ತಿಂಗಳವರೆಗೆ ನಡೆಯಿತು. ಹರಕೆ, ವ್ರತ, ಔಷಧದ ಫಲವಾಗಿ ವನಜ ಗರ್ಭಿಣಿಯಾಗಿ 6 ತಿಂಗಳಾದಾಗ ಎಲ್ಲರೂ ಸಮಾಧಾನದ ಉಸಿರನ್ನ ಬಿಟ್ಟರು. ಆದರೆ ನಾಗಮ್ಮನವರಿಗೆ ಕಣ್ಣಿಗೆ ಮೊಮ್ಮಗುವನ್ನು ನೋಡುವ ಭಾಗ್ಯವೇ ಇರಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ನಾಗಮ್ಮನವರಿಗೆ ಎದೆನೋವು ಕಾಣಿಸಿಕೊಂಡು ಆಸ್ಪತ್ರೆಗೆ ಹೋಗುತ್ತಿದ್ದಂತೆಯೇ ಮೃತಪಟ್ಟರು. ಅತ್ತೆಯ ಮರಣದಿಂದ ತಾಯಿಯನ್ನ ಅಗಲಿದ ತಬ್ಬಲಿಯಂತೆ ವನಜ ರೋದಿಸಿದ್ದಳು. ಈಶ್ವರಯ್ಯ ತಮ್ಮ ದುಃಖವನ್ನು ನುಂಗಿಕೊಂಡು ಮಡದಿಯನ್ನ ಸಂತೈಸಿದ್ರು. ಮುಂದೆ ಅವರಿಗೊಂದು ಮುದ್ದಾದ ಹೆಣ್ಣು ಮಗು ಜನಿಸಿತು. ಅವಳಿಗೆ ಮನೆ ದೇವತೆಯಾದ ದುರ್ಗೆಯ ಹೆಸರಿಟ್ರು. ತಮ್ಮ ವಂಶದ ಕುಡಿಯಾದ ದುರ್ಗಾಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ರು. 3 ವರ್ಷ ತುಂಬುತ್ತಿದ್ದಂತೆಯೇ ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ದುರ್ಗಾಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ಪ್ರತಿದಿನ ಅವಳಿಗೆ ಪುರಾಣ ಪುಣ್ಯ ಕಥೆಗಳನ್ನು ಹೇಳ್ತಿದ್ರು. ದೇವರ ಭಜನೆ ಆರಾಧನೆಯಲ್ಲಿ ಅವಳಿಗೆ ಆಸಕ್ತಿ ಹುಟ್ಟುವಂತೆ ದಂಪತಿಗಳು ನಡೆದುಕೊಳ್ತಿದ್ರು. ಹಂತ ಹಂತವಾಗಿ ಬೆಳೆಯುತ್ತಾ ಬಂದ ದುರ್ಗಾ ತಾಯಿ ತಂದೆಯರ ಆಸೆಯಂತೆ ಉತ್ತಮ ನಡೆ ನುಡಿಗಳನ್ನು ಮೈಗೂಡಿಸಿಕೊಂಡಿದ್ದಳು. ಶಾಲೆಯಲ್ಲಿ ಅಧ್ಯಾಪಕರ ನೆಚ್ಚಿನ ಶಿಷ್ಯೆಯಾಗಿ ಸಹಪಾಠಿಗಳ ಮೆಚ್ಚಿನ ಗೆಳತಿಯಾಗಿ, ತಾಯಿ ತಂದೆಯರ ಮುದ್ದಿನ ಮಗಳಾಗಿ ಬೆಳೆದಳು. ಪ್ರತಿದಿನ ಶಾಲೆಯಿಂದ ಮನೆಗೆ ಬಂದೊಡನೆ ಅಂದು ನಡೆದ ಪ್ರತಿಯೊಂದು ಘಟನೆಯನ್ನ ಅಪ್ಪ ಅಮ್ಮನಲ್ಲಿ ಹೇಳುವಳು. ಅವರಿಬ್ಬರೂ ಬಹಳ ಆಸಕ್ತಿಯಿಂದ ಮಗಳ ಮಾತನ್ನ ಆಲಿಸ್ತಾ ಇದ್ರು. ಓದಿನಲ್ಲಿ ಚುರುಕಾಗಿದ್ದ ಮಗಳನ್ನ ಕಂಡಾಗ ಅವರಿಬ್ಬರ ಮನಸ್ಸು ಸಂತಸದಿಂದ ನಲಿಯುತ್ತಿತ್ತು. ಅಂತೂ ಜಾಣೆ ದುರ್ಗಾ 10ನೇ ತರಗತಿಯಲ್ಲಿ ಇಡೀ ತಾಲೂಕಿನಲ್ಲಿಯೇ ಪ್ರಥಮ ಸ್ಥಾನ ಪಡೆದಳು. ತಮ್ಮ ಮಗಳು ಇಂಜಿನಿಯರೋ ಡಾಕ್ಟರೋ ಆಗಬೇಕೆಂಬುದು ಹೆತ್ತವರ ಆಸೆಯಾಗಿತ್ತು. ಆದರೆ ಅವಳಿಗದು ಸುತರಾಂ ಒಪ್ಪಿಗೆ ಇರಲಿಲ್ಲ. ಕೊನೆಗೆ ಅವಳದೇ ಮೇಲುಗೈಯಾಗಿ ಬೇರೊಂದು ಡಿಗ್ರಿ ಮುಗಿಸಿ LLBಗೆ ಸೇರಿಕೊಂಡಳು. ನೋಡು ನೋಡುತ್ತಿದ್ದಂತೆಯೇ LLBಯನ್ನು ಮುಗಿಸಿದಳು. ಸ್ವಾಭಾವಿಕವಾಗಿಯೇ ಹೆತ್ತವರು ದುರ್ಗಾಳಿಗಾಗಿ ವರಾನ್ವೇಷಣೆಯಲ್ಲಿ ತೊಡಗಿದ್ರು. ಅವರಿಚ್ಛೆಯಂತೆ ಲಾಯರ್ ವರನೇ ಸಿಕ್ತ. ಮೂಲತಃ ಕಾಸರಗೋಡಿನವನಾದ ಸುಧೀರ್ ಬೆಂಗಳೂರಿನಲ್ಲಿ ಲಾಯರ್ ಆಗಿದ್ದ. ಅವನ ತಂದೆ ಶ್ರೀಕಂಠಪ್ಪನವರು ಕಾಸರಗೋಡಿನಲ್ಲಿ ಪ್ರಸಿದ್ಧ ಲಾಯರ್ ಆಗಿದ್ರು. ಹುಡುಗ ಸುಧೀರ್ ಹಿತಮಿತವಾದ ಮಾತಿನವ, ತುಂಬ ಸುಂದರವಾಗಿದ್ದ. ದುರ್ಗಾಳನ್ನ ನೋಡಿ ಮೆಚ್ಚಿಕೊಂಡ. ವರದಕ್ಷಿಣೆ ವರೋಪಚಾರ ಯಾವುದಕ್ಕೂ ಆಸೆ ಪಡದೆ ಶುಭ ಮುಹೂರ್ತದಲ್ಲಿ ದುರ್ಗಾಳಿಗೆ ಮಾಂಗಲ್ಯ ಕಟ್ತ. ಅಳಿಯ ಮಗಳ ಜೊತೆಯಲ್ಲಿ ಈಶ್ವರಯ್ಯ ಹಾಗೂ ವನಜ ಬೆಂಗಳೂರಿಗೆ ಹೋಗಿ ಒಂದೆರಡು ದಿನವಿದ್ದು ಬಂದರು. ಮಗಳನ್ನ ಬಿಟ್ಟು ಬರುವಾಗ ಇಬ್ಬರಿಗೂ ತುಂಬ ಬೇಸರವಾಯಿತು. ಮನೆಗೆ ಬಂದೊಡನೆ ದುರ್ಗಾಳಿಲ್ಲದೆ ಮನೆ ಖಾಲಿ ಖಾಲಿಯಾದಂತೆ ಅನ್ನಿಸ್ತು. ಹೊತ್ತು ಕಳೆಯುವುದೇ ಕಷ್ಟವಾಗತೊಡಗಿತು. ಅತ್ತ ದುರ್ಗಾ ಬೆಂಗಳೂರಿನಲ್ಲಿ ಗಂಡನ ಜೊತೆಯಲ್ಲಿ ಪ್ರಾಕ್ಟೀಸ್ ಮಾಡತೊಡಗಿದಳು. ಮದುವೆಯಾದ 6 ತಿಂಗಳಿಗೆ ತವರಿಗೆ ಬಂದಳು. ವನಜಮ್ಮ ಅಳಿಯ ಬಂದಿದ್ರೆ ಚೆನ್ನಾಗಿತ್ತು ಎನ್ಕೊಂಡ್ರು. ಆದರೆ ಕೆಲಸದ ಒತ್ತಡದಿಂದ ಅಳಿಯ ಬರಲಿಲ್ಲವೆಂದು ತಿಳಿದ ಮೇಲೆ ಸಮಾಧಾನಗೊಂಡ್ರು. ದುರ್ಗಾ ಹೊರಡುವ ಹಿಂದಿನ ದಿನ ರಾತ್ರಿ ಊಟ ಮಾಡುತ್ತಾ ಹೇಳಿದಳು, ಅಪ್ಪ, ಇವರು ಕಾರನ್ನು ಕೊಂಡ್ಕೊಳ್ಳುವ ಆಲೋಚನೆಯಲ್ಲಿದ್ದಾರೆ. ಬೆಂಗಳೂರಿನಲ್ಲಿ ನಮ್ಮಂಥವರಿಗೆ ಕಾರು ಇಲ್ಲದಿದ್ದರೆ ಬೆಲೆಯೇ ಇಲ್ಲ. ಅದರಲ್ಲೂ ನಮಗೆ ದಿನ ಆಫೀಸ್ಗೆ ಹೋಗಲು ಬಹಳ ಕಷ್ಟವಾಗ್ತಿದೆ. ಅದಕ್ಕೆ ನೀವೇನಾದರೂ ಸ್ವಲ್ಪ ಸಹಾಯ ಮಾಡಿದರೆ ಆಗ್ತಿತ್ತು. ಇಷ್ಟಕ್ಕೆ ಯಾಕಮ್ಮ ಸುತ್ತಿ ಬಳಸಿ ಮಾತಾಡ್ತೀಯಾ? ಮುಂದೆ ಇದೆಲ್ಲವೂ ನಿನಗೆ ತಾನೇ. ನಿಮ್ಮ ಸುಖವೇ ನಮ್ಮ ಸುಖ. ಎಷ್ಟು ಬೇಕು ಎನ್ನುತ್ತಾ 3 ಲಕ್ಷಕ್ಕೆ ಚೆಕ್ ಬರೆದು ಕೊಟ್ಟರು. ಮಗಳ ಜೊತೆ ಬೆಂಗಳೂರಿಗೆ ಹೋಗಿ 4-6 ದಿನ ಇದ್ದು ಬಂದ ವನಜಮ್ಮ ಅಳಿಯನ ಗುಣಗಾನ ಮಾಡಿದ್ದೇ ಮಾಡಿದ್ದು. ಈಶ್ವರಯ್ಯನವರು ತಮ್ಮ ಮಗಳ ಅದೃಷ್ಟವನ್ನು ನೋಡಿ ಹಿಗ್ಗಿದ್ರು. ಈಶ್ವರಯ್ಯ ಮತ್ತೆ 2 ವರ್ಷದಲ್ಲಿ ಅಧ್ಯಾಪಕ ವೃತ್ತಿಯಿಂದ ನಿವೃತ್ತಿಯಾದರು. ಗ್ರಾಜ್ಯುಯಿಟಿ, ಪ್ರಾವಿಡೆಂಟ್ ಫಂಡ್, LIC ಎಲ್ಲ ಸೇರಿ ಅವರಿಗೆ 3.5 ಲಕ್ಷ ಕೈಗೆ ಬಂತು. ಎಲ್ಲವನ್ನು ಫಿಕ್ಸೆಡ್ ಮಾಡಿದ್ರು. ಅವರ ತೋಟದಲ್ಲಿಯೂ ಚೆನ್ನಾಗೇ ಫಸಲು ಬರ್ತಿತ್ತು. ಈಗ ಅವರಿಗೆ ಜೀವನದಲ್ಲಿ ನೆಮ್ಮದಿ ಇತ್ತು. ಅದೊಂದು ದಿನ ದುರ್ಗಾ ಗಂಡನ ಜೊತೆಯಲ್ಲಿ ಕಾರ್ನಿಂದ ಬಂದಿಳಿದಳು. ಈಶ್ವರಯ್ಯ ದಂಪತಿಗೆ ಅಳಿಯ ಮಗಳು ಬಂದ ಸಂಭ್ರಮ ಹೇಳತೀರದು. ವನಜಮ್ಮ ಸಿಹಿ ಅಡುಗೆ ಮಾಡಿದ್ರು. ಊಟವಾಗಿ ಲೋಕಾಭಿರಾಮವಾಗಿ ಮಾತಾಡುತ್ತಾ ಕೂತಾಗ ದುರ್ಗಾ ತಾಯಿಬ್ಬರೂ ಬಂದ ಉದ್ದೇಶವನ್ನು ಹೇಳಿದ್ದಳು. ಅಪ್ಪ, ಜಯನಗರದಲ್ಲಿ ಈಗ ತಾನೇ ಕಟ್ಟಿದ ಒಂದು ಮನೆ ಮಾರಾಟಕ್ಕಿದೆ, ಕೊಂಡ್ಕೊಳ್ಬೇಕೆಂಬ ಇಚ್ಛೆ ಇದೆ. ಬಾಡಿಗೆ ಮನೆಯಲ್ಲಿ ಇದ್ದು ಇದ್ದು ಸಾಕಾಗೋಯ್ತು. ಸ್ವಂತ ಮನೆ ಕೊಳ್ಳೋಣ ಅಂದರೆ ಹಣವಿಲ್ಲ. ಮನೆಗೆ 12 ಲಕ್ಷ ಬೆಲೆ, ಅದರಲ್ಲಿ 2 ಲಕ್ಷದಷ್ಟು ಹಾಗೂ ಹೀಗೂ ಮಾಡಿ ಹೊಂದಿಸ್ಬೋದು. ಆದರೆ ಮತ್ತೆ 10 ಲಕ್ಷ ನೀವು ಕೊಡುವುದಾದರೆ ಸರಿ, ಇಲ್ಲಾಂದರೆ ನಾನು ಬಾಡಿಗೆ ಮನೇಲೇ ಕೊಳಿತೀನಿ ಎಂದು ಮೊಂಡುತನದಿಂದ ಮುಖ ದುಮ್ಮಿಸಿ ಕೂತಳು. ವನಜಮ್ಮ ಪತಿಯ ಮುಖವನ್ನೇ ನೋಡಿದ್ರು. ಮುದ್ದು ಮಗಳು ಕೇಳ್ತಾಳೆ, ಹೇಗಾದರೂ ಮಾಡಿ ಕೊಟ್ಬಿಡಿ ಎನ್ನುವಂತಿತ್ತು ಅವರ ಮುಖದ ಭಾವನೆ. ಅಳಿಯ ವರದಕ್ಷಿಣೆ ಬೇಡವೆಂದಾಗಲೇ ಅವರಿಗೆ ಆಶ್ಚರ್ಯವಾಗಿತ್ತು. ಈಗ ನೋಡಿದರೆ ಕಾರು, ಮನೆ ಎಂದು ಅದರ ಎರಡರಷ್ಟು ಕೊಡಬೇಕಾಗಿ ಬಂದಾಗ ಖಿನ್ನರಾದರು. ಏನು ಮಾಡಿದರೂ ಒಮ್ಮೆಗೆ ಅಷ್ಟು ಹಣ ಹೊಂದಿಸಲು ಹೇಗೆ ಸಾಧ್ಯ ಎಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರು. ಅಪ್ಪ, ನಿಮ್ಗೆ ಹೇಗೂ ಪೆನ್ಷನ್ ಬರುತ್ತೆ, ಅದು ನಿಮ್ಮಿಬ್ಬರ ಖರ್ಚಿಗಂತೂ ಸಾಕು. ಮೊನ್ನೆ ರಿಟೈರ್ಡ್ ಆಗುವಾಗ ನಿನಗೆ ಸಿಕ್ಕಿದ ಹಣ, ಅಡಿಕೆಯದ್ದು ಎಲ್ಲ ಸೇರಿಸಿ ಕೊಡಬಾರ್ದೆ ಎಂದಿದ್ದರೂ ಅದೆಲ್ಲ ನನಗೆ ತಾನೇ. ಅಪ್ಪ, ಮನಸ್ಸಿದ್ರೆ ಕೊಡಿ, ಇಲ್ಲದಿದ್ದರೆ ಇಲ್ಲ ಅಂದ್ಬಿಡಿ. ಮಗಳ ಮುಖವನ್ನೇ ನೋಡಿದ್ರು ಈಶ್ವರಯ್ಯ. ದುರ್ಗಾ ಈ ಮಾತುಗಳನ್ನು ಖಂಡಿತ ತನ್ನ ಸ್ವಂತ ಬುದ್ಧಿಯಿಂದ ಆಡಿಲ್ಲ, ಇದರ ಹಿಂದೆ ಏನೋ ಸಂಚು ಇದೆ ಅನ್ನಿಸ್ತು ಅವರಿಗೆ. ದುರ್ಗಾ, ನೀನಂದಂತೆ ಎಲ್ಲವೂ ನಿನಗೇನೆ. ನಾವಿಬ್ಬರು ಬದುಕಿರುವಷ್ಟು ದಿನ ಬಟ್ಟೆಗೂ ಊಟಕ್ಕೂ ನನ್ನ ಪೆನ್ಷನ್ನೇ ಸಾಕು. ಆದರೆ ನೀನು ಕೇಳಿದಷ್ಟು ಒಂದೇ ಸಲಕ್ಕೆ ಕೊಡಲು ಸಾಧ್ಯವಿಲ್ಲ ಮಗಳೇ, ಸ್ವಲ್ಪ ಕೊಟ್ಟಿರ್ತೀನಿ, ಉಳಿದದ್ದು ಅಡಿಕೆ ತೆಂಗಿನಕಾಯಿ ಮಾರಿ ಮುಂದೆ ತಿಂಗಳು ಕೊಡ್ತೀನಿ ಎಂದು ಹೇಳಿ ಮಗಳನ್ನ ಬೀಳ್ಕೊಟ್ರು. ಒಂದಕ್ಕೆರಡು ನಷ್ಟ ಮಾಡಿಕೊಂಡು ಒಳ್ಳೆ ಬೆಲೆ ಬರುವ ಮುನ್ನವೇ ಅಡಿಕೆ ತೆಂಗಿನಕಾಯಿ ಮಾರಿ ಅದರ ಜೊತೆಗೆ ಫಿಕ್ಸೆಡ್ನಲ್ಲಿಟ್ಟಿದ್ದ ದುಡ್ಡು ಸೇರಿಸಿ ಮತ್ತೆ ಇನ್ನೂ ಒಂದಷ್ಟು ಸಾಲ ತೆಗೆದು ಹೇಗೂ ಹಣ ಕೂಡಿಸಿ ಮಗಳಿಗೆ ಕೊಟ್ಟರು. ಅವಳು ಮನೆ ಕೊಂಡ್ಕೊಂಡದ್ದು ಆಯಿತು. ಒಮ್ಮೊಮ್ಮೆ ಈಶ್ವರಯ್ಯನವರಿಗೆ ಅನಿಸುತ್ತೆ, ಮಗಳನ್ನು ಮುದ್ದು ಮಾಡಿ ಸಾಕಿದ್ದೇ ತಪ್ಪಾಯಿತು ಎಂದು. ಅತಿಯಾದರೆ ಅಮೃತವು ವಿಷ ಎಂಬ ಮಾತು ಸುಳ್ಳಲ್ಲ ಎನಿಸುತ್ತೆ. ಎಲ್ಲ ಹಣವನ್ನು ಮಗಳಿಗೆ ಕೊಟ್ಟು ಈಗ ಅವರ ಕೈ ಬರಿದಾಗಿತ್ತು. ಕಾಲಚಕ್ರ ತಿರುಗಿತು. ದುರ್ಗಾ ಎರಡು ಮಕ್ಕಳ ತಾಯಿಯಾದಳು. ಮಕ್ಕಳು ದೊಡ್ಡವರಾಗಿ ಶಾಲೆಗೆ ಹೋಗತೊಡಗಿದ್ರು. ಹೆರಿಗೆ ಬಾಣಂತನಕ್ಕೂ ಮಗಳನ್ನು ತವರಿಗೆ ಕಳಿಸ್ತಿಲ್ಲ ಅಳಿಯ. ಹಳ್ಳಿಯಲ್ಲಿ ಸೌಕರ್ಯ ಕಡಿಮೆ, ಒಳ್ಳೆಯ ಆಸ್ಪತ್ರೆಗಳಿಲ್ಲ ಎನ್ನುವ ನೆಪ. ಅಷ್ಟಕ್ಕೂ ನಿಮ್ಮ ಲೆಕ್ಕದಲ್ಲಿ ಬಾಣಂತನವಾಗಬೇಕೆಂದಿದ್ರೆ ಕೆಲಸದವರನ್ನ ಗೊತ್ತು ಮಾಡ್ತೀನಿ, ಅವರ ಸಂಬಳವನ್ನ ನೀವೇ ಕೊಟ್ಬಿಡಿ ಎನ್ನುವ ಸಲಹೆ. ಮಗಳಿಗೂ ತವರಿಗೆ ಬರುವ ಮನಸ್ಸಿರಲಿಲ್ಲ. ಅದೊಂದು ದಿನ ಈಶ್ವರಯ್ಯ ತೋಟದಲ್ಲಿ ಅಡ್ಡಾಡ್ತಿದ್ದಾಗ ಎದೆ ನೋವು ಬಂದು ತೋಟದಲ್ಲೇ ಕುಸಿದ್ರು. ಸುದ್ದಿ ತಿಳಿದಾಕ್ಷಣ ದುರ್ಗಾ ಸುಧೀರ್ ಬೆಂಗಳೂರಿನಿಂದ ಬಂದರು. ದುರ್ಗಾ ತಾಯಿ ತಂದೆಯರಲ್ಲಿ ಕಡಾಖಂಡಿತವಾಗಿ ಹೇಳಿದ್ದಳು, ಅಪ್ಪ ಅಮ್ಮ, ನಿಮ್ಮಿಬ್ಬರಿಗೂ ವಯಸ್ಸಾಯ್ತು, ಅನಾರೋಗ್ಯ ಬೇರೆ, ಅದಕ್ಕಾಗಿ ನೀವಿಬ್ಬರು ನಮ್ಮ ಜೊತೆ ಬೆಂಗಳೂರಿಗೆ ಬನ್ನಿ. ಒಮ್ಮೆ ಆದ ಹಾರ್ಟ್ ಅಟ್ಯಾಕ್ ಇನ್ನೊಮ್ಮೆ ಬರಲಾರದು ಎನ್ನುವಂತಿಲ್ಲ. ನಮಗೆ ನಿಮ್ಮನ್ನು ನೋಡುವುದಕ್ಕೋಸ್ಕರ ಆಗಾಗ ಅಷ್ಟು ದೂರದಿಂದ ಬರಲಾಗುವುದಿಲ್ಲ. ಆದ್ದರಿಂದ ಈ ಜಾಗ ಮಾರಿ ಬೆಂಗಳೂರಿಗೆ ಬಂದರೆ ಆಯಿತು. ನಮ್ಮ ಜೊತೆಯಲ್ಲೇ ನೀವಿದ್ರೆ ನಮಗೂ ನೆಮ್ಮದಿ. ಮಗಳ ಮಾತಿನಲ್ಲಿ ಸ್ವಾರ್ಥದ ಎಳೆ ಅಡಗಿದೆಯೇ ಎಂದು ಹುಡುಕಿದ್ರು ಈಶ್ವರಯ್ಯ. ಆ ನಂತರ ದುರ್ಗಾ, ನೋಡಮ್ಮ, ನೀನಂದಂತೆ ನಾನು ಬೆಂಗಳೂರಿಗೆ ಬರಲಾರೆ. ನಾನು ಈ ಊರಲ್ಲೇ ಹುಟ್ಟಿ ಬೆಳೆದವನು. ಆದ್ದರಿಂದ ಸಾಯುವುದು ಇಲ್ಲಿಯೇ. ಈ ಹಳ್ಳಿಯ ವಾತಾವರಣ, ಹಳ್ಳಿಯ ಪ್ರಕೃತಿ ಸೌಂದರ್ಯ, ಶುದ್ಧ ಗಾಳಿ, ನೀರು, ನೈಜತೆ ಬೆಂಗಳೂರಿನಲ್ಲಿ ಏನಿದೆ ಹೇಳು? ಅಣ್ಣ ತಮ್ಮಂದಿರಂತಹ ಹಳ್ಳಿಯ ಜನ ನೋಡು. ಮೊನ್ನೆ ನನಗೆ ಹುಷಾರಿಲ್ಲದಿದ್ದಾಗ ಅಕ್ಕಪಕ್ಕದವರು ತಾನೇ ನನಗೆ ಸಹಾಯ ಮಾಡಿದ್ದು. ಅದೇ ನಗರದಲ್ಲಾಗಿದ್ದರೆ ಈ ಗೋಡೆ ಇದೆ ಎಂದು ಆ ಗೋಡೆಗೆ ಗೊತ್ತಿರುವುದಿಲ್ಲ. ಮಗಳ ಕೇಳಿಕೆಯನ್ನ ನಯವಾಗಿ ತಿರಸ್ಕರಿಸಿದ್ರು. ಮಗಳು ಅಳಿಯ ನಿರ್ವಾಹವಿಲ್ಲದೆ ಬೆಂಗಳೂರಿಗೆ ತೆರಳಿದ್ರು. ಈ ಕಡೆ ಈಶ್ವರಯ್ಯ ಡಾಕ್ಟರರ ಸಲಹೆ ಮೇರೆಗೆ ಆಯಾಸದ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಕ್ರಮೇಣ ಅವರ ಆರೋಗ್ಯ ಸುಧಾರಿಸ್ತು. ದಿನಕ್ಕೊಮ್ಮೆ ತೋಟದಲ್ಲಿ ಅಡ್ಡಾಡದಿದ್ರೆ ಅವರಿಗೆ ಸಮಾಧಾನವಾಗ್ತಿರಲಿಲ್ಲ. ಹೀಗಿರುವಾಗ ಒಮ್ಮೆ ತೋಟಕ್ಕೆ ಹೋಗಿದ್ದಾಗ ಹಿಂದಿನಂತೆ ಎದೆನೋವು ಬಂದು ಕುಸಿದ್ರು. ಕೆಲಸದವರು ಓಡೋಡಿ ಬಂದ್ರು. ಅವರನ್ನು ಹೊತ್ತೊಯ್ದು ಆಸ್ಪತ್ರೆಗೆ ಸೇರಿಸಿದ್ರು. ಈ ಬಾರಿ ಅಳಿಯ ತನ್ನ ಲಾಯರ್ ಮಿತ್ರನೊಬ್ಬನನ್ನ ಕರೆದುಕೊಂಡೇ ಬಂದಿದ್ದ. ಗೆಳೆಯನ ಜೊತೆ ತೋಟ ಇಡೀ ಸುತ್ತಿದ್ದಾಯ್ತು. ಆ ನಂತರ ಅತ್ತೆ ಮಾವನಲ್ಲಿ ಜಾಗ ಖರೀದಿಸುವುದಕ್ಕಾಗಿ ತನ್ನ ಫ್ರೆಂಡ್ ಬಂದದ್ದಾಗಿ ಹೇಳಿದಾಗ ಇಬ್ಬರಿಗೂ ದಿಗ್ಗಿಲಾಯಿತು. ಅತ್ತೆ ಮಾವ, ನಿಮ್ಮನ್ನ ಈ ಸ್ಥಿತಿಯಲ್ಲಿ ಬಿಟ್ಟೋಗಲು ನಮ್ಮ ಮನಸ್ಸು ಒಪ್ತಿಲ್ಲ. ನಿಮಗಿನ್ನೂ ತೋಟಕ್ಕೆ ಹೋಗುವುದು, ಅಲ್ಲಿ ಕೆಲಸ ಮಾಡುವುದು ಯಾವುದೂ ಸಾಧ್ಯವಿಲ್ಲ. ಹೇಗಿದ್ದರೂ ನೀವು ನಮ್ಮ ಜೊತೆಯಲ್ಲಿಯೇ ಇರಬೇಕು. ನೀವೆಲ್ಲಿ ಹೇಗಿರ್ತೀರೋ ಅಲ್ಲಿಯೂ ಅದೇ ರೀತಿ ಇದ್ಬಿಡಿ. ಯಾವುದಕ್ಕೂ ಸಂಕೋಚ ಪಟ್ಟುಕೊಳ್ಳದೆ ನೆಮ್ಮದಿಯಾಗಿ ಇದ್ಬಿಡಿ. ಈಗ ತೋಟ ಚೆನ್ನಾಗಿದೆ, ನಮ್ಮ ನಿರೀಕ್ಷೆಯ ಕ್ರಯವೂ ಬರ್ಬೋದು. ಆದ್ದರಿಂದ ಆಸ್ತಿ ಮಾರುವುದೇ ಒಳ್ಳೆಯದೆಂದು ನನ್ನ ಅಭಿಪ್ರಾಯ, ಸುಧೀರ್ ನಯವಾಗಿ ಹೇಳ್ದ. ಈಶ್ವರಯ್ಯ ಮಾತಾಡದೆ ಯೋಚಿಸುತ್ತಾ ಕುಳಿತಾಗ ವನಜಮ್ಮನೇ ಬಾಯ್ಬಿಟ್ರು. ರೀ, ಅವ್ರು ಹೇಳುವುದು ಸರಿನೇ. ಸ್ವಲ್ಪ ಕಾಲ ಬಿಟ್ಟು ಆಗಬೇಕಾದ್ದು ಸ್ವಲ್ಪ ಬೇಗನೆ ಆಯಿತು ಅಷ್ಟೇ. ನಮ್ಮ ಬಾಳಿನ ಸಂಜೆಯಲ್ಲಿ ಮಗಳು ಅಳಿಯ ತಾನೇ ನಮಗೆ ಸಿಗೋರು ಎಂದು ಪತಿಯನ್ನ ಸಮಾಧಾನಿಸಿದ್ರು. ಈಶ್ವರಯ್ಯ ತಮ್ಮ ಸೋತ ಮನಸ್ಸಿಗೆ ಜೀವ ತುಂಬಿದ್ರು. ಜಾಗ ಮಾರಿದ ಮೇಲೆ ಈಶ್ವರಯ್ಯನ ಮನಸ್ಸಿಗೆ ಮಂಕು ಕವಿದಂತಾಯ್ತು. ತಾವು ಮಕ್ಕಳಂತೆ ಬೆಳೆಸಿದ ತೋಟವನ್ನ ಕಣ್ಣಿನಲ್ಲಿ ತುಂಬಿಕೊಂಡ್ರು. ತಮ್ಮ ಬೆವರಿನ ಬೆಲೆಯ ಮನೆಯ ಪ್ರತಿಯೊಂದು ಸಾಮಾನುಗಳನ್ನ ಸಿಕ್ಕಿದ ಬೆಲೆಗೆ ಅಳಿಯ ಮಗಳು ಮಾರಾಟ ಮಾಡಿದಾಗ ಅವರ ಕರುಳೆ ಕಿತ್ತು ಬರುವಂತಾಯ್ತು. ಕೊನೆಗೆ ತನ್ನ ಮೊದಲ ಸಂಬಳದಲ್ಲಿ ತೆಗೆದ ಆ ಹಳೆ ಗಡಿಯಾರವನ್ನ ಎತ್ತಿ ಯಾರಿಗೋ ಕೊಡಲು ಮುಂದಾದಾಗ ಈಶ್ವರಯ್ಯನಿಗೆ ಸಹಿಸಲಾಗಲಿಲ್ಲ. ಕೂಡಲೇ ಅವರು ಅಳಿಯನ ಕೈಯಿಂದ ಗಡಿಯಾರವನ್ನ ಕಿತ್ಕೊಂಡ್ರು. ದುರ್ಗಾಳಿಗೆ ತಂದೆಯ ಈ ವರ್ತನೆಯಿಂದ ಸಿಟ್ಟು ಬಂತು. ಅಪ್ಪ, ಏನಪ್ಪ ಮಕ್ಕಳು ಥರ ಆಡ್ತೀಯಾ? ಆ ಹಳೆ ಗಡಿಯಾರ ಇಟ್ಕೊಂಡು ಏನು ಮಾಡ್ತೀಯಾ? ಅಸಹನೆಯಿಂದ ಹೇಳಿದ್ದಳು. ಮಗಳೇ, ಹಾಗಿದ್ರೆ ಹಳತು ಎಂದು ಎಲ್ಲವನ್ನೂ ಎಸೆಯಲಾಗುತ್ತದೆಯೇ? ಯಾವಾಗಲೂ ಹಳೆಯದೆಲ್ಲವೂ ಮೌಲ್ಯಯುತವಾದದ್ದು. ಓಲ್ಡ್ is gold ಎಂದು ಕೇಳಿಲ್ವೇ? ನಿನ್ನ ಅಪ್ಪ ಅಮ್ಮನೂ ಇನ್ನು ಕೆಲವೇ ವರ್ಷಗಳಲ್ಲಿ ಹಳತಾಗುತ್ತಾರೆ. ಹಾಗೇನು ಮಾಡ್ತೀಯಾ? ನಗೆ ಬೆರೆತ ಧ್ವನಿಯಲ್ಲಿ ಕೇಳಿದ್ರು. ಅಂತೂ ತಮ್ಮದಾಗಿದ್ದ ತೋಟ, ಮನೆ ಎಲ್ಲವನ್ನೂ ಬಿಟ್ಟು ಅಳಿಯ ಮಗಳ ಜೊತೆ ಬೆಂಗಳೂರಿಗೆ ಪ್ರಯಾಣ ಮಾಡಿದ್ರು. ಮಗಳ ಮನೆಗೆ ಬಂದ ಮೇಲೆ ಅಡುಗೆ ತಿಂಡಿ ಎಲ್ಲವನ್ನೂ ವನಜಮ್ಮನೇ ಮಾಡ್ತಿದ್ರು. ಅದು ಕೇವಲ ಒಂದು ವಾರ. ಆನಂತರದ ದಿನಗಳಲ್ಲಿ ಅಡುಗೆ ತಿಂಡಿಯ ಬಗ್ಗೆ ಅಳಿಯ ಇಲ್ಲವೇ ಮಗಳು ಏನಾದರೊಂದು ಕೊಂಕು ನುಡಿತಾ ಇದ್ರು. ಅಮ್ಮ, ಹಳ್ಳಿಯಲ್ಲಾಗಿದ್ರೆ ಸರಿ, ಅನ್ನ ಪದಾರ್ಥ ಮಿಕ್ಕಿದ್ರೆ ಜಾನುವಾರುಗಳಿಗೋ ನಾಯಿಗೋ ಕೊಡ್ಬೋದಾಗಿತ್ತು. ಇದು ಪೇಟೆ ತಾನೆ, ನೀನು ಅಗತ್ಯಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಮಾಡ್ತೀಯ, ಅದು ಸುಮ್ಮನೆ ವೇಸ್ಟ್ ಅಲ್ವಾ? ಇನ್ನು ಮುಂದೆ ಅಡುಗೆ ಕೆಲಸ ನನಗೆ ಇರಲಿ ಎಂದು ಅಡುಗೆ ಮನೆಯ ಜವಾಬ್ದಾರಿಯನ್ನು ಮಗಳೇ ವಹಿಸಿಕೊಂಡಳು. ಗಂಟೆ 6 ಹೊಡೆದಾಗ ಈಶ್ವರಯ್ಯ ಯೋಚನೆಗಳಿಂದ ಹೊರಗೆ ಬಂದರು. ಇನ್ನು ದುರ್ಗ ಎದ್ದಂತಿಲ್ಲ. ಅವಳು ಏಳುವಾಗ 6:30ಯೇ ಆಗಿರುತ್ತದೆ. ಅಷ್ಟರವರೆಗೂ ಸೂರು ನೋಡ್ತಾ ಮಲಗಬೇಕಷ್ಟೇ, ಕಾಫಿ ಕುಡಿಯದೆ ಬಾಯೆಲ್ಲ ಸಪ್ಪೆ ಸಪ್ಪೆಯಾಗುತ್ತದೆ ಎಂದ್ಕೊಂಡು ಎದ್ದು ಕುಳಿತು ಪಕ್ಕಕ್ಕೆ ಹೊರಳಿದಾಗ ವನಜಮ್ಮ ಇನ್ನು ಮಲಗೇ ಇದ್ದಾರೆ. ನಿನ್ನೆವರೆಗೂ ಬೆಡ್ ಕಾಫಿ ಮಾಡುವ ಸ್ವಾತಂತ್ರ್ಯ ಅವಳಿಗಿತ್ತು. ಇಂದು ಅದನ್ನೂ ಮಗಳು ಕಿತ್ಕೊಂಡಿದ್ದಾಳೆಂದಾಗ ಈಶ್ವರಯ್ಯ ಸಂಕಟದಿಂದ ನರಳಿದ್ರು. ಕೊನೆಗೂ ತಿಂಡಿಯಾಗಿ ಮಗಳು ಕರೆದಾಗ ಗಂಟೆ 8 ಆಗುತ್ತಾ ಬಂದಿತ್ತು. ಉಪ್ಪಿಟ್ಟಿನೊಂದಿಗೆ ತೆಳ್ಳಗಿನ ಕಾಫಿಯನ್ನ ಗುಟುಕರಿಸುವ ಪತಿಯನ್ನ ನೋಡಿದಾಗ ವನಜಮ್ಮನಿಗೆ ತುಂಬ ಬೇಸರವಾಯಿತು. ವಯಸ್ಸಾದ ಅಪ್ಪ ಅಮ್ಮ ಎಂಬ ಪ್ರೀತಿಯಾದರೂ ಇರ್ತಿದ್ರೆ ಆ ಬೇಯದ ಉಪ್ಪಿಟ್ಟು ತೆಳ್ಳಗಿನ ಕಾಫಿಯಲ್ಲಿ ಅವರು ಮೃಷ್ಟಾನ್ನವನ್ನೇ ಕಾಣ್ತಿದ್ರು. ತಿಂಡಿ ಮುಗಿಸಿ ದಡಬಡ ಅಡುಗೆ ಮಾಡಿಟ್ಟು ಬಾಕ್ಸ್ನಲ್ಲಿ ತುಂಬಿಕೊಂಡು ಗಂಡ ಹೆಂಡತಿ ಮಕ್ಕಳು ಮನೆ ಬಿಟ್ಟಾಗ ವನಜಮ್ಮ ಉಳಿದ ಕೆಲಸಗಳತ್ತ ಗಮನ ಹರಿಸ್ತಾರೆ. ಅಲ್ಲಲ್ಲಿ ಬಿದ್ದ ಕಸ ಮುಸುರೆಯನ್ನೆಲ್ಲ ಮುಗಿಸಿ ಸಾಮಾನುಗಳನ್ನೆಲ್ಲ ಓರಣವಾಗಿಟ್ಟಾಗ ಮನಸ್ಸಿಗೆ ಮಗಳು ಆಡಿದ್ದ ಮಾತುಗಳು ಕುಟುಕಿದವು. ಮಧ್ಯಾಹ್ನ ಟಿಫಿನ್ ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋ, ಬೆಳಗ್ಗೆಯೇ ಮಾಡಿದ ಅನ್ನ ನಮ್ಮ ಊಟಕ್ಕಾಗುವಾಗ ತಣ್ಣಗಾಗುತ್ತೆ. ತಣ್ಣಗಿನ ಅನ್ನ ಅಂದರೆ ಅಪ್ಪನಿಗೆ ಜೀರ್ಣವಾಗಲ್ಲ, ನಾನೇ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅನ್ನ ಮಾಡ್ಕೋತೀನಿ ಎಂದಾಗ ದುರ್ಗಾ, ಅಮ್ಮ ಹೇಗೆ ಮಾಡಬೇಕು ಏನು ಮಾಡಬೇಕೆನ್ನುವುದು ನನಗೂ ಗೊತ್ತಿದೆ, ನೀನೇನು ಕಲಿಸ್ಕೊಡ್ಬೇಕಾಗಿಲ್ಲ. ಎರಡೆರಡು ಅಡುಗೆ ಮಾಡಿದರೆ ಗ್ಯಾಸ್ ವೇಸ್ಟ್ ಆಗುತ್ತೆ, ಎಷ್ಟು ಸೇರುತ್ತೋ ಅಷ್ಟೇ ಊಟ ಮಾಡಿ ಎಂದು ಹರಿತವಾಗಿ ಮಾತಾಡಿ ಬಿರಬಿರನೆ ಹೊರಟೋಗಿದ್ದಳು. ಮಧ್ಯಾಹ್ನ 12 ಗಂಟೆಯಾಗುತ್ತಿದ್ದಂತೆ ಹೊಟ್ಟೆಯಲ್ಲಿ ಹಸಿವು ತಾಂಡವವಾಡುತ್ತದೆ. ಬೆಳಗ್ಗೆ ತಿಂದ ಉಪ್ಪಿಟ್ಟು ಕರಗಿ ಹೊಟ್ಟೆ ಬೆನ್ನಿಗೆ ಅಂಟ್ಕೊಂಡಿದೆ. ಏನಾದರೂ ತಿನ್ನೋಣವೆಂದರೆ ತಿಂಡಿ ಕಪಾಟಿಗೆ ಬೀಗ ಬಿದ್ದಿದೆ. ಈಶ್ವರಯ್ಯನಿಗೆ ಆಗೊಮ್ಮೆ ಈಗೊಮ್ಮೆ ಏನಾದರೂ ಕುರುಕುತ್ತಾ ಇರಬೇಕು. ಹಳ್ಳಿಯಲ್ಲಿರುವಾಗ ವನಜಮ್ಮ ಅಡುಗೆ ಮನೆಯ ಕಪಾಟಿನಲ್ಲಿರುವ ಸ್ಟೀಲ್ ಡಬ್ಬಗಳ ತುಂಬ ಬಗೆ ಬಗೆಯ ತಿಂಡಿಯನ್ನು ತುಂಬಿಸಿಡ್ತಿದ್ರು. ಅಕ್ಕಪಕ್ಕದ ಮನೆಯ ಮಕ್ಕಳು ನೆಂಟರು ಬಂದರೆ ಕಾಫಿಯ ಜೊತೆ ಕುರುಕಲು ತಿಂಡಿಯನ್ನು ಕೊಡ್ತಿದ್ರು. ಆದರೆ ಈಗ ತಮಗೆ ಏನಾದರೊಂದು ಕಾಳು ಬಾಯಿಗೆ ಎಸೆಯಬೇಕೆಂದ್ರೂ ಇಲ್ಲ. ಹೋಗಲಿ, ಪಕ್ಕದಲ್ಲಿರುವ ಅಂಗಡಿಯಿಂದ ತರೋಣವೆಂದರೆ ಪರ್ಸ್ನಲ್ಲಿ 2 ರೂಪಾಯಿಗೂ ಗತಿ ಇಲ್ಲ. ಪೆನ್ಷನ್ ತರಲು ಕಾರ್ನಲ್ಲಿ ಕರೆದೊಯ್ದು ತಾವು ಸಹಿ ಹಾಕಿ ಹಣವನ್ನು ಕೈಗೆ ಎತ್ತಿಕೊಂಡೊಡನೆ, ಅಪ್ಪ ಇಲ್ಲಿ ತಾ ಸರಿಯಾಗಿದೆಯಾ ಎಂದು ನೋಡ್ತೀನಿ ಅಂದ್ಕೊಂಡು ಹಣವನ್ನೆಣಿಸಿ ತನ್ನ ಬ್ಯಾಗಿಗೆ ಸೇರಿಸುವ ಮಗಳೊಡನೆ ಈಶ್ವರಯ್ಯ ಏನೆಂದು ತಾನೇ ಹೇಳುವರು? ತಮ್ಮ ದುರ್ದಶೆಗಾಗಿ ಮನದೊಳಗೆ ಕೊರಗ್ತಾರೆ ಈಶ್ವರಯ್ಯ ಮತ್ತು ವನಜಮ್ಮ. ಆರಿ ತಂಗಳಾದ ಅನ್ನ ಮತ್ತು ರುಚಿಯೇ ಇಲ್ಲದ ಸಾಂಬಾರನ್ನು ಮಧ್ಯಾಹ್ನ ಗಂಡ ಕಲಸಿ ತಿನ್ನುವಾಗ ವನಜಮ್ಮನಿಗೆ ಮರುಕವಾಗುತ್ತದೆ. ಹಳ್ಳಿಯಲ್ಲಿರುವಾಗ ಅವರ ಊಟದ ಕ್ರಮವೇ ಬೇರೆ. ಮಜ್ಜಿಗೆ ಹುಳಿ, ಗೊಜ್ಜು, ತಂಬುಳಿ, ಸೊಪ್ಪಿನ ಪಲ್ಯ ಇಂತಹ ಪದಾರ್ಥಗಳು ಅವರಿಗಿಷ್ಟವೆಂದು ವನಜಮ್ಮ ಒಂದೆರಡು ಬಗೆಯನ್ನ ದಿನವೂ ಮಾಡಿಯೇ ಮಾಡ್ತಿದ್ರು. ಜೊತೆಗೆ ಕರಿದ ಹಪ್ಪಳ, ಸಂಡಿಗೆ, ಮೆಣಸಿನಕಾಯಿ ಬಾಳಕ ಇತ್ಯಾದಿ ಏನಾದರೊಂದು ಬೇಕೇ ಬೇಕು. ಆದರೆ ಈಗ ಅವರಿಗಿಷ್ಟವಿಲ್ಲದ ಒಂದೇ ರುಚಿಯ ಗರಂ ಮಸಾಲೆ ಹಾಕಿದ ಸಾಂಬಾರು. ಹಸಿವೆಯಾಗುವಾಗ ಹೇಗೋ ಒಂದಷ್ಟು ತಿನ್ನುತ್ತಿದ್ರು. ವಯಸ್ಸಾದ ಕಾಲದಲ್ಲಿ ಗಂಡನ ನಾಲಿಗೆಯ ರುಚಿಗನುಗುಣವಾಗಿ ಅಡುಗೆ ಮಾಡಿಕೊಡಲು ಸ್ವಾತಂತ್ರ್ಯವಿಲ್ಲದ ವನಜಮ್ಮನಿಗೆ ತುಂಬ ದುಃಖವಾಗುತ್ತದೆ. ಊಟ ಮುಗಿಸಿದ ಈಶ್ವರಯ್ಯ ವರಾಂಡದಲ್ಲಿ ಒಂದು ದಿಂಬಿಟ್ಟು ಮಲಗಿಕೊಂಡ್ರು. ತಟ್ಟೆ ತೊಳೆದಿಟ್ಟು ಟೇಬಲ್ ಒರೆಸಿ ಬಂದ ವನಜಮ್ಮ ತಮ್ಮ ತೋಳನ್ನೇ ದಿಂಬಾಗಿಸಿ ಮಲಗಿಕೊಂಡ್ರು. ಅವರ ಮನಸ್ಸಿನ ತುಂಬ ಮಗಳ ಬದಲಾದ ಗುಣವೇ ತುಂಬತೊಡಗಿತ್ತು. ತನ್ನ ಮಗಳೇಕೆ ಈ ರೀತಿ ಬದಲಾದಳು? ತಂದೆಯ ಉಳಿಕೆ ಗಳಿಕೆ ಎಲ್ಲವನ್ನೂ ಮಗಳಿಗೊಪ್ಪಿಸಿದ್ರೂ ಆಕೆಗೆ ತೃಪ್ತಿ ಇಲ್ಲ. ಈ ಮನೆ, ಕಾರು, ಬೆಲೆ ಬಾಳುವ ಸಾಮಗ್ರಿ ಎಲ್ಲವೂ ತನ್ನ ತಂದೆಯ ಬೆವರಿನ ಬೆಲೆ ಎಂದು ಗೊತ್ತಿದ್ರೂ ತಂದೆ ತಾಯಿ ತಮಗೆ ಹೊರೆ ಎನ್ನುವಂತಿರುವ ವರ್ತನೆಗೆ ಏನನ್ಬೇಕು ಎಂದು ಯೋಚಿಸುತ್ತಾ ಮಲಗಿದ ವನಜಮ್ಮ ನಿದ್ರೆಗೆ ಜಾರಿದ್ರು. ಅಜ್ಜಿ, ಮೊಮ್ಮಗ ಕೀರ್ತಿ ಶಾಲೆಯಿಂದ ಬಂದವನು ಕರೆದಾಗ ವನಜಮ್ಮ ಎಚ್ಚರಗೊಂಡ್ರು. ಅಬ್ಬಾ, ಆಗ್ಲೇ 4:30 ಆಗೋಯ್ತೆ, ಎಷ್ಟೊತ್ತು ಮಲಗ್ಬಿಟ್ಟೆ ಎಂದು ಎದ್ದಾಗ, ಅಜ್ಜಿ 4:30 ಆಗ್ಲಿಲ್ಲ, ನಾನು ಬೇಗನೆ ಬಂದ್ಬಿಟ್ಟೆ. ಯಾಕೋ ನಮಗೆ ಶಾಲೆ ಇವತ್ತು ಬೇಗ ಬಿಟ್ಬಿಟ್ರು, ಅದಕ್ಕೆ ನಾನು ಬಂದ್ಬಿಟ್ಟೆ ಅಜ್ಜಿ. ಅಮ್ಮ ಬರೋದ್ರೊಳಗೆ ಸುಕ್ಕಿನುಂಡೆ ಮಾಡಜ್ಜಿ, ನೀನವತ್ತು ಊರಿನಿಂದ ಬರುವಾಗ ತಂದಿದ್ಯಲ್ಲ, ಅದು ತುಂಬ ರುಚಿಯಾಗಿತ್ತಜ್ಜಿ, ಮಾಡಜ್ಜಿ. ಕೀರ್ತಿ ಒಂದೇ ಸಮನೆ ಹಠ ಮಾಡಿದಾಗ ನಿರ್ವಾಹವಿಲ್ಲದೆ ಅಡುಗೆ ಕೋಣೆಗೆ ಬಂದರು ವನಜಮ್ಮ. ಡಬ್ಬಗಳನ್ನೆಲ್ಲ ತಡ್ಕಾಡಿದಾಗ ಸ್ವಲ್ಪವೇ ಬೆಲ್ಲ ಅರಳಿನ ಹುಡಿಯಿತ್ತು. ಅಂತೂ ಮೊಮ್ಮಗನಿಗೋಸ್ಕರ ಸುಕ್ಕಿನುಂಡೆ ತಯಾರಿಸಿದ್ರು. ಮಗು ಒಂದೇ ಸಲಕ್ಕೆ ನಾಲ್ಕಾರು ಉಂಡೆ ನೆತ್ಕೊಂಡಾಗ ವನಜಮ್ಮ ತಡೆದ್ರು. ತುಂಬ ತಿಂದ್ರೆ ಅಜೀರ್ಣವಾಗ್ತದೆ ಎಂದ್ರೂ ಕೇಳದೆ ಗಬಗಬ ತಿಂದೇ ಬಿಡ್ತು ಮಗು. ಮೊಮ್ಮಗುವಿನಿಂದ ಸುಕ್ಕಿನುಂಡೆ ತಿನ್ನುವಂತಾಯ್ತೆಂದು ಈಶ್ವರಯ್ಯನಿಗೂ ತುಂಬ ಖುಷಿಯಾಯಿತು. ಹಳ್ಳಿಯಲ್ಲಾಗಿದ್ರೆ ವನಜ ಇದನ್ನೆಲ್ಲ ಆಗಾಗ ಮಾಡ್ತಾ ಇದ್ದಳು. ಅವಳು ಮಾಡಿದ ಪ್ರತಿಯೊಂದು ತಿಂಡಿ ಪದಾರ್ಥಗಳೂ ರುಚಿಯೇ. ಒಟ್ಟಿನಲ್ಲಿ ಹಳ್ಳಿ ಬಿಟ್ಟು ಬಂದದ್ದೇ ತಪ್ಪಾಯಿತು. ಅಲ್ಲಿದ್ದಿದ್ರೆ ಯಾರ ಹಂಗೂ ಇಲ್ಲದೆ ಹಾಯಾಗಿರ್ಬೋದಾಗಿತ್ತು. ಈಗ ಸ್ವಾತಂತ್ರ್ಯವೂ ಇಲ್ಲ, ನೆಮ್ಮದಿಯೂ ಇಲ್ಲ ಎಂದುಕೊಂಡು ಸುಕ್ಕಿ ಉಂಡೆಯೊಂದಿಗೆ ಇಂದಿನ ಸಿಹಿ ನೆನಪನ್ನು ಚಪ್ಪರಿಸಿದ್ರು. ಸಂಜೆ ಸುಕ್ಕಿನುಂಡೆಯ ವಿಚಾರವನ್ನ ಕೀರ್ತಿ ಅಮ್ಮನ ಮುಂದಿಟ್ಟ. ಅಡುಗೆ ಮನೆಯ ಕೆಲಸಕ್ಕೆ ಕೈ ಹಾಕುವುದು ಬೇಡವೆಂದರೂ ಕೇಳದೆ ಸುಕ್ಕಿನುಂಡೆ ಮಾಡಿದ್ದ ತನ್ನ ಅಮ್ಮನ ಮೇಲೆ ದುರ್ಗಾಳಿಗೆ ಎಲ್ಲಿಲ್ಲದ ಸಿಟ್ಟು ಬಂತು. ಅಷ್ಟರಲ್ಲಿ ಕೀರ್ತಿಗೆ ಹೊಟ್ಟೆ ತೊಳಸಿ ಬಂದು ವಾಂತಿಯೂ ಆಯಿತು. ಆ ವೇಳೆಗೆ ಸುಧೀರನು ಬಂದ. ನಡೆದ ವಿಷಯಕ್ಕೆ ರೆಕ್ಕೆ ಪುಕ್ಕ ಸೇರಿಸಿ ಅವನ ಕಿವಿ ತುಂಬಿಸಿದಳು ದುರ್ಗಾ. ನೋಡಿದ್ರಾ, ವಯಸ್ಸಾದವರಿಗೆ ತಿನ್ನುವ ಚಪಲ ಹೆಚ್ಚು, ಅದಕ್ಕೆ ಕೀರ್ತಿಯ ನೆಪವೊಡ್ಡಿ ಸುಕ್ಕಿನುಂಡೆ ಮಾಡಿದ್ದಾರೆ. ಹೋಗ್ಲಿ, ಚಿಕ್ಕ ಹುಡುಗ, ಅವನಿಗೇನು ಗೊತ್ತು, ಇವರು ತಿನ್ನಿಸಿದ್ರು, ಅವನು ತಿಂದ.
ಇನ್ನೂ ಅನುಭವಿಸುವುದು ನಾವೇ ತಾನೇ. ದುರ್ಗಾಳಿಗೆ ಸಿಟ್ಟು ನೆತ್ತಿಗೇರಿತ್ತು. ಅಮ್ಮ, ಇದೇ ಕೊನೆ. ಇನ್ನು ಮುಂದೆ ನನ್ನ ಮಕ್ಕಳ ನೆಪವೊಡ್ಡಿ ಅಡುಗೆ ಕೋಣೆಗೆ ಬಂದು ಕಾರ್ಬಾರ್ ಮಾಡಿದರೆ ನನ್ನಾಣೆ. ವಯಸ್ಸಾದ ಮೇಲೆ ಮಕ್ಕಳು ಹೇಳಿದಾಗೆ ಕೇಳಬೇಕಾದದ್ದು ಧರ್ಮ. ಮಗಳ ಹರಿತವಾದ ಮಾತಿಗೆ ವನಜಮ್ಮ ಶಿವ ಶಿವ ಎನ್ನುತ್ತಾ ಎರಡೂ ಕೈಗಳಿಂದ ಕಿವಿಗಳನ್ನು ಮುಚ್ಚಿಕೊಂಡ್ರು. ಕಣ್ಣುಗಳಿಂದ ತಡೆಯಿಲ್ಲದೆ ಕಂಬನಿ ಹರಿಯಿತು. ಅಯ್ಯೋ ದೇವರೇ, ಇದೇನಾಗೋಯ್ತು? ತಮ್ಮ ವಂಶದ ಕುಡಿಗಾಗಿ ದೇವರನ್ನ ಬೇಡಿಕೊಂಡದ್ದಕ್ಕೆ ಅವನು ಎಂತಹ ಮಗಳನ್ನ ಕರುಣಿಸ್ದ. ಮಕ್ಕಳು ಬೇಕು, ತಮ್ಮ ವಯಸ್ಸಾದ ಕಾಲಕ್ಕೆ ಆಸರೆಯಾಗಲಿ ಎಂದುಕೊಳ್ಳುವುದು ಶುದ್ಧ ತಪ್ಪು. ಆದರೆ ಎಷ್ಟೋ ಕಡೆಗಳಲ್ಲಿ ಗಂಡ್ಮಕ್ಕಳು ವಯಸ್ಸಾದ ಹೆತ್ತವರನ್ನ ಹಿಂಸಿಸುವುದು, ಅನ್ನ ನೀರು ಕೊಡದೆ ಉಪವಾಸ ಕೆಡುವುದು, ಬೈಯುವುದು, ಒಡೆಯುವುದು ಇತ್ಯಾದಿ ಮಾಡಿದ್ದಿದೆ. ಈಗಲೂ ಮಾಡ್ತಿದ್ದಾರೆ. ಆದರೆ ಹೆಣ್ಮಗಳಿಂದ ಈ ರೀತಿಯ ಶೋಷಣೆ ಆಗ್ತದೆ ಅಂದರೆ ಯಾರೂ ನಂಬಲಾರರು. ತಮ್ಮ ಕರುಳ ಕುಡಿಯ ಬಾಯಿಂದ ಬಂದ ಮಾತುಗಳು ಅವರ ಹೃದಯವನ್ನು ಹೊಕ್ಕು ಛಿದ್ರ ಛಿದ್ರವಾಗಿಸ್ತು. ವನಜಮ್ಮ ಬಾತ್ರೂಮ್ಗೆ ಹೋಗಿ ಮನದಣಿಯೇ ಅತ್ರು. ಅಂದು ಶನಿವಾರವಾಗಿತ್ತು. ಮಕ್ಕಳಿಬ್ಬರು ಮಧ್ಯಾಹ್ನವೇ ಮನೆಗೆ ಬಂದಿದ್ರು. ದುರ್ಗಾ ಹಾಗೂ ಸುಧೀರ್ಗೆ ಏನೋ ಕಾನ್ಫರೆನ್ಸ್ ಇರುವುದರಿಂದ ಬರುವುದು ಲೇಟಾಗಿತ್ತು. ಅವರು ಲೇಟಾಗಿ ಬರೋದ್ರಿಂದ ಮಕ್ಕಳಿಗೆ ಭಾರಿ ಖುಷಿಯಾಗಿತ್ತು. ಅಪ್ಪ ಅಮ್ಮ ಮನೆಯಲ್ಲಿದ್ದರೆ ಓದು, ಹೋಮ್ವರ್ಕ್ ಮಾಡು ಎನ್ನುವ ಒತ್ತಡ, ಅದರಲ್ಲೂ ಅಜ್ಜ ಅಜ್ಜಿಯೊಡನೆ ಮಾತಾಡುತ್ತಾ ಕೂತ್ರಂತೂ ಅವರಿಬ್ಬರು ಮಕ್ಕಳನ್ನ ಕ್ಷಮಿಸುತ್ತಿರಲಿಲ್ಲ. ಅಜ್ಜ ಪುರಾಣದ ಕತೆಗಳನ್ನು, ಅಜ್ಜಿ ಹಳೆ ಕಾಲದ ಕತೆಗಳನ್ನು ಹೇಳುವುದನ್ನು ಕೇಳಲು ಮಕ್ಕಳಿಗೆ ಇನ್ನಿಲ್ಲದ ಸಂತಸ. ಅಜ್ಜಿ ಕತೆಗಳನ್ನು ಮಾತ್ರವಲ್ಲದೆ ಸಂಸ್ಕೃತದ ಶ್ಲೋಕಗಳನ್ನು, ತಿಥಿ, ವಾರ, ನಕ್ಷತ್ರದ ಹೆಸರುಗಳನ್ನು, ಜಾನಪದ ಆಟಗಳನ್ನು ಹೇಳಿಕೊಡೋದ್ರಿಂದ ಅಜ್ಜ ಅಜ್ಜಿ ಅಂದರೆ ಮೊಮ್ಮಕ್ಕಳಿಗೆ ಅಚ್ಚುಮೆಚ್ಚು. ಆದರೆ ಆಗಾಗ ಅಪ್ಪ ಅಮ್ಮ ಅಜ್ಜ ಅಜ್ಜಿಯರನ್ನ ಬೈಯುವುದು, ತಮ್ಮನ್ನು ಅವರೊಡನೆ ಬಿಡದಿರುವುದನ್ನು ನೋಡಿದರೆ ಆ ಎಳೆಯ ಮನಸ್ಸುಗಳಿಗೆ ತುಂಬ ನೋವಾಗ್ತಿತ್ತು. ಅಂದೂ ಹಾಗೆ ಆಯಿತು. ಅಜ್ಜಿ ಹಳೆಯ ಕಾಲದ ಕಥೆಯೊಂದನ್ನು ಹೇಳ್ತಿದ್ರು. ದುರ್ಗಾ ಬಂದವಳೆ ಮಕ್ಕಳಿಬ್ಬರ ರಟ್ಟೆ ಹಿಡಿದು ದರ ದರನೆ ಒಳಗೆ ಎಳೆದೊಯ್ದಳು. ಅವರ ಬೆನ್ನಿನ ಮೇಲೆ ಧಪ ಧಪನೆ ಗುದ್ದುತ್ತಾ, ನೀವು ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಿರುವ ಮಕ್ಕಳೆಂಬುದು ಗೊತ್ತಿದೆ ತಾನೇ? ಆ ಪೊಳ್ಳು ಕತೆಗಳನ್ನು ಕೇಳುತ್ತಾ ಕೂತ್ಕೊಂಡ್ರೆ ನಿಮ್ಮ ಬುದ್ಧಿಯೇ ಮುದ್ದಾಗುತ್ತದೆ ಎನ್ನುತ್ತಾ ಸಿಟ್ಟಿನಲ್ಲಿ ಕಂಪಿಸುತ್ತಾ ಹೊರಗೆ ಬಂದಳು. ಅಲ್ಲ, ನಿಮ್ಮಿಬ್ಬರಿಗೂ ಇಷ್ಟು ವಯಸ್ಸಾಯಿತು, ಮಕ್ಕಳಿಗೆ ಯಾವ್ದು ಹೇಳಬೇಕು ಯಾವ್ದು ಹೇಳಬಾರ್ದು ಎಂಬುದು ಗೊತ್ತಿಲ್ವಾ? ತೆಪ್ಪಗೆ ಹಾಕಿದ್ದನ್ನು ತಿಂದ್ಕೊಂಡು ಸುಮ್ಮನಿರಬಾರ್ದೆ ಎಂದು ಕಾಲಪ್ಪಳಿಸುತ್ತಾ ಒಳಗೆ ಹೊರಟೋದಳು. ಈಶ್ವರಯ್ಯನಿಗೆ ಮೊದಲೆಲ್ಲ ಎಲೆ ಅಡಿಕೆ ಮೆಲ್ಲುವ ಅಭ್ಯಾಸವಿತ್ತು. ಆದರೆ ಹಾರ್ಟ್ ಅಟ್ಯಾಕ್ ಆದಮೇಲೆ ಡಾಕ್ಟರ್ ಅದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕೆಂದಿದ್ರು. ತಂಬಾಕು ತಿನ್ನುವುದನ್ನು ಬಿಟ್ಟಿದ್ರು. ಚಿಗುರೆಲೆ ಹಾಗೂ ಬಣ್ಣ ಕಟ್ಟಿದ ಅಡಿಕೆಯನ್ನು ಅಪರೂಪಕ್ಕೊಮ್ಮೆ ಬಾಯಿಗೆ ಎಸೆದುಕೊಳ್ತಿದ್ರು. ಒಂದು ದಿನ ಸುಧೀರ್ ಅದನ್ನು ನೋಡ್ದವ, ಅದನ್ನು ತಿಂದು ಅಲ್ಲಿ ಇಲ್ಲಿ ಹುಗಿದು ಗಲೀಜು ಮಾಡ್ತೀರಾ ಎಂದು ಹಾರಾಡಿದ ಮೇಲೆ ಅದನ್ನು ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ರು. ಅಂದು ಪಕ್ಕದ ಮನೆಯ ನರೇಶನ ತಂದೆ ಊರಿನಿಂದ ಬಂದಿದ್ರು. ಅವರಿಗೂ ಈಶ್ವರಯ್ಯನಿಗೂ ಹಳೆಯ ಪರಿಚಯ. ಈಶ್ವರಯ್ಯ ಬೆಂಗಳೂರಿಗೆ ಬಂದಿರುವುದು ನರೇಶನ ತಂದೆ ಸದಾಶಿವರಾವ್ಗೆ ಗೊತ್ತೇ ಇರಲಿಲ್ಲ. ಅಕಸ್ಮಾತ್ತಾಗಿ ಇವರನ್ನ ಕಂಡಾಗ ಆತ್ಮೀಯತೆಯಿಂದ ಮಾತಾಡುತ್ತಾ ಮನೆಯೊಳಗೆ ಬಂದರು. ಹಳೆಯ ಗೆಳೆಯರಿಬ್ಬರು ಎಷ್ಟೋ ವರ್ಷಗಳ ಮಾತುಕತೆಗಳನ್ನು ಪರಸ್ಪರ ಹಂಚಿಕೊಂಡ್ರು.
ಅವರಿಗೆ ಎಲೆ ಅಡಿಕೆ ಹಾಕಿಕೊಳ್ಳುವ ಅಭ್ಯಾಸವಿತ್ತು. ತಾವು ಬಾಯಿ ತುಂಬ ತುಂಬಿಸ್ಕೊಂಡು ಒಂದು ಸಾರಿ ತಿಂದರೆ ಏನೂ ಆಗುವುದಿಲ್ಲ ಕಣಯ್ಯ ಎಂದು ಈಶ್ವರಯ್ಯನಿಗೂ ತಿನ್ನಿಸಿದ್ರು. ಮಾತಾಡುವ ಭರದಲ್ಲಿ ತಾಂಬೂಲದ ಕೆಂಪನೆಯ ರಸವನ್ನು ಕಿಟಕಿಯ ಮೂಲಕ ಹೊರಗೆ ಉಗಿದಿದ್ರು. ಅದು ನೇರವಾಗಿ ಲಾನ್ನ ಮೇಲೆ ಬಿದ್ದಿತ್ತು. ಅದನ್ನು ಈಶ್ವರಯ್ಯ ಗಮನಿಸಿರಲಿಲ್ಲ. ಮಗಳು ಅಳಿಯ ಲಾನ್ನ ಮೇಲಿದ್ದ ಎಲೆ ಅಡಿಕೆ ರಸವನ್ನು ಗಮನಿಸಿದವರೇ ತಕ್ಷಣ ಸಿಟ್ಟಿಗೆದ್ರು. ಸುಧೀರ ಬಾಯಿಗೆ ಬಂದಂತೆಲ್ಲ ಬೈಯತೊಡಗಿದ್ದ. ಅದು ಅವರಲ್ಲ, ಪಕ್ಕದ ಮನೆಗೆ ಸದಾಶಿವರಾಯ ಬಂದಿದ್ರು, ಅವರು ಉಗುಳಿದ್ದು ಎಂದು ವನಜಮ್ಮ ಹೇಳಿದೊಡನೆ ಸುಧೀರನ ಕೋಪಕ್ಕೆ ಹೊಸ ದಾರಿ ಸಿಕ್ತು. ಪಕ್ಕದ ಮನೆಯವರ ಜೊತೆ ಮಾತಾಡುವುದು ಬೇಡವೆಂದರೂ ನಿಮಗೆ ಮರ್ಯಾದೆ ಇಲ್ಲ, ಎಲ್ಲಿಯಾದರೂ ಹಾಳಾಗೋಗಿ, ನಿಮ್ಮಂಥವರಿಗಾಗಿಯೇ ಕಟ್ಟಿಸಿದ ವೃದ್ಧಾಶ್ರಮಗಳಿವೆ, ತೊಲಗಿ ಹೋಗಿ ಇಬ್ಬರು ಇಲ್ಲಿಂದ, ಎಲ್ಲಿಯಾದರೂ ಹೋಗಿ ಎಂದು ಬೊಬ್ಬಿರಿದ. ಅಲ್ಲೇ ಬಳಿಯಲ್ಲಿದ್ದ ಮಗಳ ರುದ್ರನೋಟಕ್ಕೆ ಈಶ್ವರಯ್ಯನ ರಕ್ತ ಕುದಿಯತೊಡಗಿತ್ತು. ಉದ್ವೇಗದಿಂದ ಅವರಿಗೆ ಎದೆ ನೋವು ಕಾಣಿಸಿಕೊಂಡು ಅಲ್ಲೇ ಕುಸಿದರು. ತಡೆಯಲಾರದ ನೋವಿನಿಂದ ಒದ್ದಾಡಿದ್ರು. ವನಜಮ್ಮ ಓಡುತ್ತಾ ಬಂದು ಪತಿಯ ಎದೆಯನ್ನ ನೀವುತ್ತಾ ಕಲ್ಲು ಕರಗುವಂತೆ ಅಳುತ್ತಾ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಅಳಿಯ ಮಗಳನ್ನ ಬೇಡಿಕೊಂಡ್ರು. ಆದರೆ ಅವರಿಬ್ಬರ ಕಲ್ಲೆದೆ ಕರಗಲೇ ಇಲ್ಲ. ಬದಲಾಗಿ ಕುಹಕ ನೋಟ ಬೀರಿ ತಮ್ಮ ಕೋಣೆಯತ್ತ ನಡೆದ್ರು. ಮತ್ತೆ ನಾಲ್ಕಾರು ನಿಮಿಷ ಒದ್ದಾಡಿದ ಈಶ್ವರಯ್ಯನ ದೇಹ ನಿಶ್ಚಲವಾಯಿತು. ಗಂಡನ ಕಳೆ ಬರವನ್ನೇ ಗಾಬರಿಯಿಂದ ನೋಡಿದ ವನಜಮ್ಮನವರು ಪತಿಯ ದೇಹದ ಮೇಲೆ ಕುಸಿದ್ರು. ಅಲ್ಲಿಯೇ ವನಜಮ್ಮನ ಉಸಿರು ನಿಂತಿತು. ಮಗಳು ಅಳಿಯ ಎಂಬ ಪಾತ್ರಗಳು ಅಪ್ಪ ಅಮ್ಮನ ಕಳೆ ಬರಹದ ಮುಂದೆ ಘಾಘೈಸಿ ನಗ್ತಾ ಇದ್ದವು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.